ಪೊಲೀಸ್ ಠಾಣೆ ಮುಂದೆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ಇನ್ನೂರಕ್ಕಿಂತ ಹೆಚ್ಚು ಗಿಡಗಳು ನೆಟ್ಟ ಪೊಲೀಸರು ಪರಿಸರ ಸಂರಕ್ಷಣೆಯಲ್ಲಿ ಮಾನವನ ಪಾತ್ರ ಪ್ರಮುಖವಾದದ್ದು ಚಿಂತಾಮಣಿ ಪರಿಸರ ಸಂರಕ್ಷಣೆಯಲ್ಲಿ ಮಾನವನ ಪಾತ್ರ ಪ್ರಮುಖವಾದದ್ದು ಪ್ರತಿಯೊಬ್ಬರೂ ಅರಣ್ಯ ಪರಿಸರ ಬಗ್ಗೆ ಕಾಳಜಿ ವಹಿಸಬೇಕು ತಮ್ಮ ಮನೆ ವಠಾರದ ಜಾಗದಲ್ಲಿ ಮರಗಿಡಗಳನ್ನು ಬೆಳೆಸಬೇಕು ಅಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಗಿಡವನ್ನು ಬೆಳೆಸುವ ಮತ್ತು ಅದನ್ನು ನಿರ್ವಹಣೆ ಮಾಡುವ ಕಾರ್ಯದಲ್ಲಿ ತೊಡಗಿಸಿಕೊಂಡರೆ ಪರಿಸರ ಸಮೃದ್ಧಿಗೊಳ್ಳುತ್ತದೆ ಎಂದು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಪ್ಪ ಅಭಿಪ್ರಾಯಪಟ್ಟರು ಹಿಂದೂ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗ ತಾಲೂಕು ಸೇವಾ ಕಾನೂನು ಸಮಿತಿ ಪೊಲೀಸ್ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು ಮುಂದೊಂದು ದಿನ ನಮ್ಮ ಸುತ್ತಮುತ್ತಲಿನ ಪರಿಸರ ಗಿಡ ಮರಗಳನ್ನು ಸಂರಕ್ಷಣೆ ಮಾಡದೆ ಹೋದರೆ ದೊಡ್ಡ ಗಂಡಾಂತರ ಎದುರಿಸಬೇಕಾಗುತ್ತದೆ ಎಂದ ಅವರು ಹಿಂದೂ ಪರಿಸರ ರಕ್ಷಣೆಯನ್ನು ಸಣ್ಣ ಮಕ್ಕಳಾದಿಯಾಗಿ ಎಲ್ಲರಿಗೂ ಪಾಠ ಕಲಿಸುವಂತ ಕೆಲಸವಾಗುವ ಜೊತೆಗೆ ತರಬೇತಿಯನ್ನು ನೀಡುವಂತಾಗಬೇಕಿದೆ ಅಂತಹ ಪರಿಸರ ಸಂರಕ್ಷಣೆ ಜಾಗೃತಿಯ ಮೂಡಿಸುವ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡುತ್ತಿರುವುದು ಶ್ಲಾಘನೀಯ ವಿಷಯ ಎಂದರು ಬಟ್ಲಹಳ್ಳಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪುನೀತ್ ನಂಜಾಯ್ ಹಾಗೂ ಇನ್ಸ್ಪೆಕ್ಟರ್ ಶಿವಕುಮಾರ್ ಮಾತನಾಡಿ ಪ್ರತಿಯೊಂದು ಜೀವ ಜಲ ಮನುಷ್ಯ ಪ್ರಾಣಿ ಪಕ್ಷಿ ಉಸಿರಾಡಬೇಕಾದರೆ ಪರಿಸರ ಅಷ್ಟೇ ಅತ್ಯವಶ್ಯಕತೆ ಇದೆ ಅವುಗಳನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಗೀಡ ಮರಗಳ ನೆಡುವುದರೊಂದಿಗೆ ಸಂರಕ್ಷಣೆ ಮಾಡಬೇಕಿದೆ ಹಿಂದಿನಿಂದಲೇ ಪ್ರತಿಯೊಬ್ಬರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಕಾಪಾಡುವ ಸಂರಕ್ಷಿಸುವ ಪಣ ತೊಡಬೇಕು ಹೀಗಿದ್ದಾಗ ಮಾತ್ರ ಪರಿಸರ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು ಈ ಸಂದರ್ಭದಲ್ಲಿ ಪೊಲೀಸ್ ಠಾಣಾ ಆವರಣದಲ್ಲಿ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಗಿಡಗಳನ್ನು ನೆಟ್ಟು ಪೊಲೀಸರು ಸಹ ಪರಿಸರ ಪ್ರೇಮಿಯಾಗಿದ್ದಾರೆ ಎಂದು ಸಾಬೀತುಪಡಿಸಿದರು ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಲ್ಲಿಕಾರ್ಜುನ್ ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ ಖಜಾಂಚಿ ಚೌಡಪ್ಪ ಅರಣ್ಯ ಇಲಾಖೆ ಬಾಲಚಂದ್ರ ಬ್ಯಾಂಕ್ ರೆಡ್ಡಿ, ಶಿಕ್ಷಕಿ ಶಿಕ್ಷಕರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಸ್ಥಳೀಯರು ಭಾಗವಹಿಸಿದ್ದರು ಏನಕ್ಕೆ ಅಂತಂದರೆ ನಾವು ನಮ್ಮ ದೃಷ್ಟಿಕೋನ ಅಲ್ಲದೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಯಾವ ರೀತಿ ಒಂದು ದೃಷ್ಟಿಕೋನದಿಂದ ನೋಡ್ಬೋದು ಪಿ ಡಿ ಒದವ್ರು ಯಾವ ರೀತಿ ಅವರ ಒಂದು ದೃಷ್ಟಿಕೋನದಲ್ಲಿರ್ಬೋದು ಮತ್ತು ನಮ್ಮ ವಕೀಲರ ಸಂಘದಿಂದ ಯಾವ ರೀತಿ ನಾವು ಪ್ರತಿಯೊಬ್ಬರ ದೃಷ್ಟಿಕೋನದಿಂದನೂ ನಮ್ಮ ಒಂದು ಪರಿಸರ ಸಂರಕ್ಷಣೆ ಬಗ್ಗೆ ನಾವು ಇಲ್ಲಿ ಗಮನ ಹರಿಸ್ಬೋದು ಆ್ಯಂಡ್ ಮೋರ್ ಓವರ್ ನಾನೇನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ ಹಾರ್ಡ್ಲಿ ಟೆನ್ ಮಿನಿಟ್ಸ್ ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ ಇವತ್ತು ಸಿಂಪಲ್ ಆಗಿ ತಗೊಬರೋಣ ಮನೆಯಲ್ಲಿ ಅಪ್ಪ ಅಮ್ಮ ಕಂಡ್ರೆ ಎಷ್ಟು ಚೆನ್ನಾಗಿ ಇಷ್ಟ ಚಿಕ್ಕಪ್ಪ ಅಮ್ಮನ ಕಂಡ್ರೆ ನಾವು ಇಷ್ಟಪಡ್ತೀವಿ ಯಾಕೆ ಇಷ್ಟಪಡ್ತೀವಿ ನಿಮ್ಮನ್ನು ಸಾಕ್ತಾರೆ ಅಂತಾನೆ ಹೇಳ್ಬಿಟ್ಟ ಏನಕ್ಕೆ ಇಷ್ಟಪಡ್ತೀಯ ಅಮ್ಮ ನಾವು ನಮ್ಮನ್ನೆಲ್ಲ ಸಾಕುವಂಥದ್ದು ಪಾಲನೆ ಪೋಷಣೆ ಮಾಡುವಂಥದ್ದು ನಮ್ಮ ತಂದೆ ತಾಯಿ ಈಗ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದರೆ ನಮ್ಮ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರು ನಾವೇನು ಹೇಳ್ತೀವಿ ಹೆಸರು ಹೇಳ್ತೀವಿ ಅವ್ರ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರೆ ನಮ್ಮ ಅಜ್ಜಿ ತಾತನ ಹೆಸರು ಹೇಳ್ತೀವಿ ಅವ್ರ ತಂದೆ ತಾಯಿಗಳು ಯಾರು ಅಂತ ಕೇಳಿದ್ರು ನಾವು ಹೇಳೋಕ್ಕಾಗ್ತದ ಹೇಳೋಕ್ಕಾಗುತ್ತೆ ಬಟ್ ಅದೇ ಆದರೆ ನಮ್ಮೆಲ್ಲರೂ ತಾಯಿ ಅಂತ ಇದ್ರೆ ಅದು ಭೂಮಿ ತಾಯಿನೇ ಇರ್ತಕ್ಕಂಥದ್ದು ಭೂಮಿ ತಾಯಿ ನಮ್ಮ ತಂದೆ ತಾಯಿಗೂ ನಮಗೂ ಇರ್ತಕ್ಕಂಥದ್ದು ಭೂಮಿ ತಾಯಿ ಹಾಗೆ ನಮ್ಮೆಲ್ಲರೂ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥದ್ದು ಬಂದ್ಬಿಟ್ಟು ಮರಗಳಾಗಿರ್ಬೋದು ಗಿಡಗಳಾಗಿರ್ಬೋದು ಮತ್ತೆ ಇಲ್ಲಿ ಇರ್ತಕ್ಕಂತಹ ಡಿಫ್ರೆಂಟ್ ಸ್ಪೀಶಿಸ್ಗಳಾಗಿರ್ಬೋದು ಇನ್ನೊಂದು ಆಗಿ ಅರ್ಥ ಮಾಡ್ಕೋಣ ಏನಪ್ಪಾ ಅಂತಂದ್ರೆ ನಾವು ನೀವು ಮನುಷ್ಯ ಅಂತ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ ಫ್ರೆಂಡ್ಸ್ ಮಾಡ್ಕೋತೀವಿ ಕೇಳಿಸ್ತಾ ಇದೆಯಾ ಏನು ಮಾಡ್ಕೋತೀವಿ ನಾವು ನೀವು ಮನುಷ್ಯ ಅಂದ್ಬಿಟ್ಟು ಫ್ರೆಂಡ್ಸ್ ಮಾಡ್ಕೋತೀವಿ ಬ್ರದರ್ಸ್ ಅಂತ ಹೇಳ್ತೀವಿ ಸಿಸ್ಟರ್ಸ್ ಅಂತ ಫೀಲ್ ಮಾಡ್ತೀವಿ ಬಟ್ ಹೈಲಿ ಅನ್ಫಾರ್ಚುನೇಟ್ ಪ್ರತಿಯೊಂದು ಪ್ರಾಣಿನೂ ಸಹ ನಮಗೆ ಒಂಥರ ಸಹೋದರ ಬಾಂಧವ್ಯದಿಂದನೇ ನಾವು ನೋಡಬೇಕಾಗಿದೆ ಬಟ್ ಐಲಿ ಅನ್ಫಾರ್ಚುನೇಟ್ ಕೆಲವು ಪ್ರಾಣಿಗಳನ್ನ ನಾವು ಅನ್ಅಾರ್ಡಬಲ್ ಇಂದ ಕೊಲೆಗಳು ಮಾಡುವಂಥದ್ದು ಆಹಾರ ಒಂದು ಪದ್ಧತಿ ನಾವು ಮಾಡ್ಕೊಬೋದ್ವಿ ಸರ್ ಆಗಲೇ ಹೇಳಿದ್ರು ಏನು ಅಂತಂದರೆ ಮ್ಯಾನ್ ಇಸ್ ದಿ ಬೆಸ್ಟ್ ಸ್ಪೀಷಿಸ್ ಒಂದು ಯಾರು ಅಂದ್ಬಿಟ್ಟು ಅಂದರೆ ಜೀಲೇ ಸೂಜಸ್ತು ಡಿಫ್ರೆಂಟ್ ವರ್ಡ್ ಸೆಂಟೆನ್ಸ್ ಫಾರ್ಮೇಷನಲ್ಲಿ ಅವರು ಹೇಳಿದ್ರು ಬಟ್ ಐಲಿ ಅನ್ಫಾರ್ಚುನೇಟ್ ನಾನೇನು ಫೀಲ್ ಮಾಡ್ತಾ ಅಂತಂದರೆ ವಿ ಆರ್ ವೈರಸ್ ಫಾರ್ ದಿಸ್ ಪ್ಲಾನೆಟ್ ಅಂತ ಫೀಲ್ ಆಗ್ತದೆ ಇಡೀ ಒಂದು ಪ್ಲಾನೆಟ್ ಅರ್ತ್ನ ನಾವು ನೋಡಿದ್ರೆ ಯಾರಾದರೂ ಅರ್ತ್ನ ಡೆಸ್ಟ್ರಾಯ್ ಮಾಡ್ತಾ ಇದ್ರೆ ಅದು ಹ್ಯೂಮನ್ಸ್ ಬಿಟಿ ಯಾರು ಡೆಸ್ಟ್ರಾಯ್ ಮಾಡ್ತಾರೆ ಸೀರಿಯಸ್ ಆಗಿ ನೋಡಿ ಇಲ್ಲೆಲ್ಲರೂ ನೀವು ದೂರದಲ್ಲಿ ಹೋಗಿ ಕಸದ ತೊಟ್ಟಿಗಳು ಇತ್ತು ಅಂತಂದ್ರೆ ಹ್ಯೂಮನ್ಸೇ ಕ್ರಿಯೇಟ್ ಮಾಡಿರಬೇಕು ಅವರದು ಏನಾರು ಅನಿಮಲ್ಸ್ ಕ್ರಿಯೇಟ್ ಮಾಡ್ತಾ ಅರ್ಥ ಆಗ್ತಿದೆ ಅನ್ನೋದು ಹೇಳ್ತಾ ಇರೋದು ಹಾಗೆಯೇ ಪ್ರಾಣಿಗಳೆಲ್ಲರೂ ಕಸ ತೊಟ್ಟಿ ಎಲ್ಲರೂ ಕ್ರಿಯೇಟ್ ಮಾಡೋದು ನೋಡಿದಿರಾ ಇಲ್ಲ ಅಲ್ವಾ ಪ್ರಾಣಿಗಳೆಲ್ಲರೂ ನೀರನ್ನ ಹಾಳು ಮಾಡಿರೋದೆಲ್ಲರೂ ನೋಡಿದಿರಾ ಇಲ್ಲ ಅಲ್ವಾ ಹಾಗೇನೆ ವಿ ಆರ್ ದಿ ವೈರಸ್ ಅನ್ನೋ ರೀತಿ ಒಂದು ಅಜಂಪ್ಷನ್ ತಗೋತೀವಿ ಅಂತಂದರೆ ಇವತ್ತಿಂದ ಇವತ್ತಿಂದ ನಾವು ಒಂದು ಬೆನಿಫಿಷಿಯಲ್ ವೈರಸ್ ಆಗಿರೋಣ ಒಳ್ಳೆಯ ರೀತಿ ನಾವು ಕೆಲಸ ಮಾಡೋಣ ಇವತ್ತೇನಾಗ್ತಿದೆ ಅಂತಂದರೆ ನಾವು ಈ ಸ್ಥಳದಲ್ಲಿ ನಿಂತಿರ್ಬೋದು ನಮ್ಮ ಜೀವನದಲ್ಲಿ ನಾವು ಈ ಒಂದು ಭೂಮಿನ ಅನುಭವಿಸೋದಕ್ಕೆ ಪರಿಶುದ್ಧವಾಗಿ ಅನುಭವಿಸೋದಕ್ಕೆ ತುಂಬ ವರ್ಷಗಳು ಕಳ್ಕೊಬಿಟ್ಟಿದೆ ಬಟ್ ನೀವಿದ್ದೀರಲ್ಲ ಈ ಒಂದು ಪರಿಸರದ ಸಂರಕ್ಷಣೆ ಮಾಡೋದಕ್ಕೆ ಈ ಪರಿಸರನ ಅನುಭವಿಸೋದಕ್ಕೆ ಇವತ್ತು ಜವಾಬ್ದಾರಿ ನಿಮ್ಮ ಕೈಯಲ್ಲಿ ಇದ್ದಾವೆ ಇವತ್ತಿಂದ ನೀವು ಪರಿಸರ ಸಂರಕ್ಷಣೆ ಬಗ್ಗೆ ತಿಳ್ಕೊಂಡ್ರೆ ಇವತ್ತಿಂದ ನೀವು ಅನ್ನೋದು ನಮ್ಮ ತಾಯಿ ಈ ಒಂದು ಪ್ರಾಣಿಗಳನ್ನೋದು ಸಹ ನಮ್ಮ ಸಹೋದರ ಸಹೋದರರೇ ಅಂತ ಒಂದು ಭಾವನೆಯಿಂದ ನೀವು ನೋಡ್ತಂದ್ರೆ ಒಂದು ಹೇಳ್ತಾರೆ ಮೋಸ್ಟ್ ಬ್ಯೂಟಿಫುಲ್ ಲವ್ ಯಾವುದು ಅಂತಂದ್ರೆ ಅನ್ಎಕ್ಸ್ಪ್ಲೈನ್ಡ್ ಲವ್ ಅಂತ ಹೇಳಿ ಮೋಸ್ಟ್ ಬ್ಯೂಟಿಫುಲ್ ಫಾರ್ ಎಕ್ಸಾಂಪಲ್ ನೀವು ನೋಡಿ ಎಷ್ಟೋ ಜನ ಏನು ಬೇಕಾದ್ರೆ ಹೇಳ್ಬೋದು ತಾಯಿ ಪ್ರೀತಿ ಅದು ಇದು ಅಂದ್ಬಿಟ್ಟು ಬಟ್ ನೀವು ಒಂದು ನಾಯಿ ಮರಿನ ಪ್ರೀತಿ ಮಾಡ್ತಾ ಇರಬೇಕಾದ್ರೆ ಆ ಒಂದು ಫೀಲೇ ಬೇರೆ ಇರುತ್ತೆ ಯಾಕೆಂದ್ರೆ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅದೇ ರೀತಿ ಏನಾಗುತ್ತೆ ಅಂದರೆ ನೀವು ಈ ಒಂದು ಗಿಡವು ನೀರು ಹಾಕಿ ಬೆಳೆಸಿದ್ರೆ ಅದು ಬೆಳೆಯೋ ಖುಷಿನೇ ಬೇರೆ ಅದರಲ್ಲಿ ಬಿಡ್ತಕ್ಕಂಥ ಒಂದೊಂದು ಹೂವನ್ನು ಸಹ ನೀವೇನು ಮಾಡ್ಬೋದು ಆ ಫೀಲ್ ಬೇರೆ ಇರ್ತದೆ ಆ್ಯಂಡ್ ಮೋರ್ ಓವರ್ ಇಟ್ ನೇಚರ್ ರೆಸ್ಪಾನ್ಸ್ ಟು ಯು ನೀವು ಅದಕ್ಕೆ ಅನ್ಕಂಡೀಷನಲ್ ಲವ್ ತೋರಿಸ್ಕೊಂದ್ರೆ ಸೈಲೆಂಟ್ ಲವ್ ತೋರಿಸ್ಕೊಂಡ್ರೆ ಇವೆಲ್ಲ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಯಾವಾಗಲೂ ತಂದೆ ಪ್ರೀತಿ ಮಾತ್ರನೇ ಅಲ್ಲ ತಾಯಿ ಪ್ರೀತಿ ಮಾತ್ರನೇ ಅಲ್ಲ ಅಥವಾ ಒಂದು ಸಹೋದರ ಪ್ರೀತಿ ಮಾತ್ರನೇ ಅಲ್ಲ ಬೇರೆ ರೀತಿ ಪ್ರೀತಿ ಮಾತ್ರನೇ ಅಲ್ಲ ರಾಣಿ ಪ್ರೀತಿನೂ ನಾವು ಅನುಭವಿಸ್ಬೇಕು ಪರಿಸರ ಪ್ರೀತಿನೂ ನಾವು ಅನುಭವಿಸ್ಬೇಕು ಹಾಗೆಯೇ ನಮ್ಮ ಒಂದು ಪರಿಶುದ್ಧವಾದಂಥ ನೀರಿನ ಪ್ರೀತಿಯೂ ಸಹ ನಾವು ಸವಿಬೇಕು ನೆಲ್ಲ ಜೀವನದ ಬಹಳ ಒಂದು ಮುಖ್ಯವಾದ ಅಂಶಗಳು ಏನೋ ಹುಡುಗರು ಸಾವಿರಾರು ಗಿಡಗಳು ಇವತ್ತು ಬದುಕಿದಾವೆ ಸಾವಿರಾರು ಸಾವಿರ ಹೇಳಿದ್ರು ಮಹಾಗನಿ ಅಂತೇಳಿ ನಮ್ಮ ರಂಗನಾಥ್ ಅಂತ ಒಬ್ಬರು ರೈತರು ಇದಾರೆ ಅವರು ಐದುನೂರು ಗಿಡ ಹಾಕಿದ್ದಾರೆ ಐದುನೂರು ಗಿಡನೂ ಬದುಕಿದೆ ಒಂದು ಗಿಡನೂ ಒಣಗಿಲ್ಲ ಸರ್ ಯಾಕೆ ಅಂತಂದರೆ ಅದು ಅವ್ರದ್ದು ಜಮೀನು ನಾನೆಲ್ಲ ಸರ್ಕಾರದಿಂದ ಕೆರೆ ಹತ್ರ ನೆಟ್ಟರೆ ಅದು ದಾರಿಲಿ ಹೋಗೋನು ಸುಮ್ಮನೆ ನೋಡೋಣ ಇದು ಲೂಸ್ ಇದೆಯಾ ಹಾರ್ಡ್ ಸೈಲ್ ಇದೆಯಾ ಅಂತ ಹಿಂಗೆ ಕಿತ್ಬಿಟ್ಟು ಲೂಸ್ ಐತಪ್ಪ ಅಂತ ಅಲ್ಲಿ ಬಿಸಾಕೋಗ್ತಾನೆ ಯಾಕೆ ಅಂತಂದ್ರೆ ಯಾರ್ದು ಹೀಗಾಗಿ ಎರಡನೇದಾಗಿ ಲಾಸ್ಟು ಈ ಗಿಡ ನೆಡೋ ಕಾರ್ಯಕ್ರಮ ವರ್ಲ್ಡ್ ಎನ್ವರಾನ್ಮೆಂಟ್ ಡೇ ದಿವಸ ನಮಗೆ ಸರ್ಕಾರದಿಂದ ಒಂದು ಅವತ್ತು ಈವ್ನಿಂಗು ಕಾರ್ಯಕ್ರಮ ಮಾಡಬೇಕು ಬೆಳಗ್ಗೆಗೆ ನೀವೆಲ್ಲ ಗಿಡ ನೆಡಬೇಕು ಇಂಥ ಗಿಡ ಇಂಥ ನರ್ಸರಿಲಿ ಸಿಗ್ತದೆ ಹೋಗಿ ತೊಗೊಂಡು ಬನ್ನಿ ಆ ನರ್ಸರಿಲಿ ತೊಗೊಂಡ್ಬಂದಿದ್ದ ಗಿಡಗಳನ್ನು ಇಂಥ ಕಡೆ ನೆಡಿರಿ ಅಂತ ಸಂಜೆ ಆರು ಗಂಟೆಯಲ್ಲಿ ಮೆಸೇಜ್ ಆಗ್ತಿದ್ರು ನಾನು ಅಷ್ಟೊಬ್ಬ ಎಲ್ಲಿ ಫ್ರೀ ಇದೆ ಅಂತ ತಿಳ್ಕೊಂಡು ಇಪ್ಪತ್ತೇಳಕ್ಸಿ ರೆಡಿ ಇಟ್ಕೊಂಡು ಬೆಳಗ್ಗೆ ಗಿಡಕ್ಕೆ ಅಂತ ಹೋದಾಗ ನನಗೆ ಸಾರವ್ರ ನಂಬರ್ ಇಸ್ಕೊಂಡು ಮಾತಾಡಿದ್ರು ಬಾಲಚಂದ್ರ ಸರ್ ಅವ್ರಿಗೆ ನಾನು ಮಾತಾಡಿದೆ ಅಲ್ಲಿ ನಮ್ಮ ವೆಹಿಕಲ್ ಹೋಗಿದೆ ಸರ್ ಗಿಡ ಕೊಡ್ತಿಲ್ಲ ಇಂಥ ಪರ್ಪಸ್ಗೆ ಅಂತ ಹೇಳಿ ನನ್ನ ಲೆಟ್ರ್ ಬರ್ತ್ ಕಳಿಸಿದ್ದೆ ಇವರು ನರ್ಸರಿಗೆ ಗಿಡ ಕೊಡಲಿಲ್ಲ ಅಲ್ಲಿ ನಾನು ಶ್ರೀನಿವಾಸ ರೆಡ್ಡಿನೂ ಚೌಡ್ ರೆಡ್ಡಿ ಅಂತಾರೆ ಜೀವ ರೆಡ್ಡಿ ಅಂತ ಅವರು ಗಿಡ ಕೊಡೋದಿಲ್ಲ ಸರ್ ನಮ್ಮ ಆರ್ ಎಫ್ ಒ ಅವ್ರು ಹೇಳಿದ್ರೆ ಮಾತ್ರ ಕೊಡ್ತೀವಿ ಅಂತಂದ್ರು ಮತ್ತೆ ಇವ್ರಿಗೆ ಫೋನ್ ಮಾಡಿದ್ರೆ ತಕ್ಷಣ ಸ್ಪಂದಿಸಿಬಿಟ್ಟು ಇವರು ಹೇಳಿದ್ರು ಹತ್ತು ಗಿಡ ತಗೊಂಡು ಹೋಗಿ ಅಂತ ಹತ್ತು ಗಿಡ ತಗೊಂಡೋಗಿದ್ದೀವಿ ಹತ್ತು ಗಿಡ ನೆಟ್ಟಿದ್ದೀವಿ ಅದನ್ನೇ ನೀರು ಹಾಕಿ ಉಳಿಸಿದ್ದೀವಿ ಸರ್ ನೀವು ಇನ್ನೂ ನಮ್ಗೆ ಒಂದು ಮೂರು ಗಿಡ ಕೊಟ್ಟರೆ ಹೈಸ್ಕೂಲ್ ಕಾಂಪೌಂಡಲ್ಲಿ ನಮ್ಮ ನಿಯರ್ಲಿ ತ್ರೀ ಏಕರ್ಸ್ ಅಷ್ಟು ಲ್ಯಾಂಡ್ ಇದೆ ನೂರು ಗಿಡನ ಉಳಿಸ್ತೀವಿ ಮತ್ತು ನೂರು ಗಿಡನ ನೀವು ಎನಿ ಟೈಮ್ ನೀವು ನಾವು ಅದಕ್ಕೆ ಫಂಡಿಂಗ್ ಮಾಡ್ತೀವಿ ಸರ್ ಅದಕ್ಕೆ ಸಿಮೆಂಟ್ ಕಟ್ಟೆ ಕಟ್ಟಿಸಿ ಅದಕ್ಕೆ ನೀರಿನ ವ್ಯವಸ್ಥೆ ಮಾಡಿ ಪ್ರತಿ ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಮಕ್ಕಳಿಗೂ ಒಂದೊಂದು ಗಿಡವನ್ನ ಹ್ಯಾಂಡ್ ಓವರ್ ಮಾಡ್ತೀವಿ ಕೊಲೆ ಮಾಡಿದ್ರೆ ಏನ್ ಶಿಕ್ಷೆ ಕೊಡ್ತೀವಿ ನಾವು ಭಾರತದಲ್ಲಿ ಆ ಶಿಕ್ಷೆಯನ್ನ ಸ್ವಿಟ್ಜರ್ಲೆಂಡ್ ಕೊಡ್ತಾರೆ ಸೊ ಅಂತ ಕಠಿಣವಾದ ಶಿಕ್ಷೆಗಳನ್ನ ನಾವು ಇಲ್ಲಿ ಜಾರಿ ಮಾಡಿದಾಗ ಕಾನೂನು ಮತ್ತಷ್ಟು ಆದಾಗ ಮಾತ್ರ ಗಿಡಗಳು ಉಳಿಲಿಕ್ಕೆ ಸಾಧ್ಯ ನಾವೆಲ್ಲ ಇವಾಗ್ಲೂ ಗಮನ ಗಮನಿಸ್ತೀವಿ ಇವಾಗ್ಲೂ ಕೇಳಿ ಕೇಳ್ಪಡ್ತಾ ಇರ್ತೀವಿ ಇಲ್ಲಿ ಸುಮಾರು ಮರಗಳಿದ್ವು ಸರ್ ದೊಡ್ಡ ದೊಡ್ಡ ಮರಗಳಿದ್ವು ಎಲ್ಲ ಕಡ್ದಾಗ ಕೊಟ್ರು ಸರ್ ಸರ್ ನಮ್ಮ ಮನೆ ಮುಂದ್ಗಡೆ ಒಂದು ಆಲ್ದ ಮರ ಇತ್ತು ಸಾರ್ ಎಷ್ಟು ದೊಡ್ಡದಿತ್ತು ಕಡ್ದಾಬಿಟ್ರೆ ಸರ್ ಸರ್ ಕಡ್ದಾಕಿದ್ದಲ್ಲ ಮರ ಹೇಳ್ತೇನೆ ನಾನು ಕಡ್ದಾಕಿ ಅಂತ ದುಡ್ಡಿನ ಆಸೆಗೋ ಅಥವಾ ಇನ್ಯಾವುದೋ ಮೂಲಕ್ಕೋ ಎಲ್ಲ ಗಿಡಗಳು ಯಾವ ಯಾರ್ದೋ ಒಂದು ಮರಗಳಿದ್ದಾವಲ್ಲ ಏಳು ಮರ ಇದ್ದಾವೆ ಏಳು ಮರಕ್ಕೆ ಎಷ್ಟು ದುಡ್ಡು ಕೊಡ್ತೀರ ಅವನೇ ಅಷ್ಟು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಡ್ತಾನೆ ಆ ಮರ ಕಟ್ ಮಾಡ್ಕೊಂಡು ಹೋಗ್ತಾನೆ ಇದಕ್ಕೆಲ್ಲ ಬಿಗಿಯಾದ ಕಾನೂನಿನ ಕುಣಿಕೆಗಳು ಬಂದಾಗ ಮಾತ್ರ ಅವೆಲ್ಲ ಟೈಟ್ ಆದಾಗ ಮಾತ್ರ ಇವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಹಾಗಾಗಿ ಮತ್ತೆ ನಾವೆಲ್ಲ ಗಿಡದ ಬಗ್ಗೆ ಏನೋ ವರ್ಷಕ್ಕೊಂದ್ಸಲಿ ನಾವು ಗಿಡ ಒಂದು ನಾಲ್ಕು ನೆಟ್ಬಿಟ್ಟು ಏನೋ ಕರೆದಿದ್ದಾರೆ ಪೊಲೀಸ್ನವರು ಭಾಳ ಆಮೇಲೆ ಇನ್ನೊಂದು ವಿಶೇಷವಾಗಿ ಪೊಲೀಸ್ ಅವ್ರಿಗೆ ಗಿಡ ನೆಡ್ತಿದ್ದಾರೆ ಅಂದ್ರೆ ಭಾಳ ಖುಷಿ ಯಾಕಂದ್ರೆ ಪೊಲೀಸ್ ಅಂದರೆ ಎಲ್ಲರಿಗೆ ಹೆದ್ರಕೊಳ್ಳೋಂಥ ಒಂದು ಕಾಲ ಇತ್ತು ಅಯ್ಯ ಅವ್ರ ಸವಾಸ ಯಾಕಪ್ಪ ಅಂತ ಇವತ್ತು ಹಂಗಿಲ್ಲ ಪೊಲೀಸರೇ ಸಮಾಜವನ್ನು ಉಳಿಸಿ ಬೆಳೆಸೋ ಅಂತ ಕೆರೆ ಕೆಲಸ ಮಾಡಿದ್ದಾರೆ ಮಾಡಬೇಕು ಅಂತ ಒಂದು ದಿವಸ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ ಪರಿಸರ ದಿನಾಚರಣೆ ಅಂದರೆ ಒಂದೇ ದಿವಸ ಮಾಡಿ ಬಿಟ್ಬಿಡೋ ಅಂಥದ್ದಲ್ಲ ಮಕ್ಕಳು ಇದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ತೋರಿಸ್ಬೇಕು ಗೊತ್ತಾಯ್ತಾ ಎಲ್ಲ ಹಳ್ಳಿಗಳಲ್ಲಿ ರಸ್ತೆ ಆಗಲಿ ಕಾರಣ ಅದು ಪೈಪ್ಲೈನ್ ಮತ್ತೊಂದು ಎಲ್ಲದಕ್ಕೂ ಮರಗಳು ಕರ್ದಾಗ್ತಾ ಇದ್ದಾರೆ ಇವಾಗ ಹಿಂದೆ ಒಂದು ಎರಡು ವರ್ಷದ ಹಿಂದೆ ನಿಮಗೆ ಕರೋನಾ ಬಂದಿದ್ದು ಗೊತ್ತಿದೆ ಯಾಕೆಲ್ಲ ಸತ್ತೋದು ಅಂತಂದರೆ ಆಕ್ಸಿಜನ್ ಇಲ್ದಿರ ಆಕ್ಸಿಜನ್ ಇಲ್ಲಿ ಮನುಷ್ಯನಿಗೆ ಇಮ್ಯುನಿಟಿ ಕಡಿಮೆ ಆಗಿಬಿಡ್ತದೆ ಸೊ ಆಕ್ಸಿಜನ್ ಕೊಡೋಂಥ ಮರಗಳನ್ನ ಕಟ್ ಮಾಡ್ತಾ ಇದ್ದಾರೆ ಅದನ್ನು ಕಡಿಮೆಗೆ ಬೇಡಿ ಅಂತೇಳಿ ನೀವೆಲ್ಲ ಸ್ವಲ್ಪ ಇದು ಮಾಡಬೇಕು ಮಕ್ಕಳು ಮಕ್ಕಳು ಮರ ಮರ ಗಿಡ ಬೆಳೆಸೋಂಥ ಹವ್ಯಾಸ ತುಂಬ ಶ್ರದ್ಧೆಯಿಂದ ಮಾಡಬೇಕು ಈಗಾಗಲೇ ಪೀಡಿ ಹೊರದಂಗೆ ನಿಮ್ಮ ಜನ್ಮದಿನದಲ್ಲಿ ನಿಮ್ಮ ತಂದೆ ತಾಯಿ ಜನ್ಮದಿನಕ್ಕಾಗಲಿ ಅಣ್ಣ ತಮ್ಮದಕ್ಕಾಗಲಿ ಜನ್ಮದಿನಕ್ಕಾಗಲಿ ಒಂದೊಂದು ಗಿಡ ನೆಟ್ಟು ಅದನ್ನು ಪೋಷಣೆ ಮಾಡಿದ್ರೆ ಎಷ್ಟೋ ಲಕ್ಷಾಂತರ ಗಿಡಗಳನ್ನು ಬೆಳೆಸ್ಬೋದು ನಮ್ಮ ಇದರಲ್ಲಿ ಪರಿಸರ ಉಳಿಸಿ ಅಂತ ಒಂದು ಮಾತು ಕೇಳ್ತಾ ಇವರೆಲ್ಲ